ಕರ್ನಾಟಕ ರಾಜ್ಯ ಮಾಜಿ ಶಾಸಕರ ವೇದಿಕೆಯು ರಾಜ್ಯ ಸರ್ಕಾರಕ್ಕೆ ಮಾಡಿದ ವಿವಿಧ ಬೇಡಿಕೆಗಳಲ್ಲಿ ಈ ಬಾರಿಯ ಬಜೆಟ್ನಲ್ಲಿ ಸ್ಪಂದನೆ ಸಿಕ್ಕಿದೆ ಅಂತ ಮಾಜಿ ಶಾಸಕರ ವೇದಿಕೆಯ ಅಧ್ಯಕ್ಷ ಎಚ್.ಎಂ. ಚಂದ್ರಶೇಖರಪ್ಪ ಹರ್ಷ ವ್ಯಕ್ತಪಡಿಸಿದರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿನಂದಿಸಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಶಾಸಕರ ಪಿಂಚಣಿಯನ್ನ 50,000 ರೂಪಾಯಿಯಿಂದ 70,000ಕ್ಕೆ ಹೆಚ್ಚಿಸಲಾಗಿದೆ. ಆರೋಗ್ಯ ಭತ್ಯೆಯನ್ನು ಮಾಸಿಕ 50ರಿಂದ 70 ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಹೆಚ್ಚುವರಿಯಾಗಿ 1 ಲಕ್ಷ ರೂಪಾಯಿ ರೈಲ್ವೆ ಪ್ರಯಾಣ ದರ ನೀಡಲಾಗಿದೆ. ಮೃತಪಟ್ಟ ಮಾಜಿ ಶಾಸಕರ ಪತ್ನಿಯರಿಗೂ ಪಿಂಚಣಿ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ವೆಚ್ಚದಲ್ಲಿ ಏರಿಕೆ ಹಾಗೂ ಆಗಿದೆ ಎಂದರು. ಇನ್ನು ಪ್ರಸ್ತುತ 435 ಮಾಜಿ ಶಾಸಕರು ಹಾಗೂ 237 ವಿಧವಾ ಪತ್ನಿಯರಿಗೆ ಈ ವೇತನ ಹೆಚ್ಚಳದಿಂದ ಅನುಕೂಲ ಆಗಲಿದೆ. ವೇದಿಕೆಯ ಸತತ ಪ್ರಯತ್ನದಿಂದ ಮಾಜಿ ಶಾಸಕರ ಬೇಡಿಕೆಗಳು ಈಡೇರಿವೆ ಅಂತ ಹೇಳಿದರು.
ಸಾರ್ವಜನಿಕ ಅಂದಮೇಲೆ ಇದು ಪಬ್ಲಿಕ್ ಒಳಗೆ ಇವೆಲ್ಲವೂ ಇದ್ದೇ ಇರ್ತವೆ. ಏನು ಮಾಡಿ, ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಒಂದೇ ಥರ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಎಲ್ಲ ಥರದಲ್ಲೂ.
ತಮಗೆ ಈಗಾಗಲೇ ಕರಡು ಪ್ರತಿಯನ್ನು ಕೊಟ್ಟಿದ್ದೀನಿ. ಅನೇಕ ವಿಚಾರಗಳನ್ನು ಅದರಲ್ಲಿ ನಮೂದನೆ ಮಾಡಿದ್ದೀನಿ. ಮೊದಲನೇದಾಗಿ ನೂತನ ವರ್ಷದ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯವನ್ನು ಕೊಡ್ತೇನೆ. ಯಾಕೆ ವರ್ಷಕ್ಕೊಂದು ಹಬ್ಬ ಬರೋದ್ರಿಂದ ಆ ಉದ್ದೇಶಕ್ಕೆ ಅವರಿಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಮಳೆ, ಬೆಳೆ ಎಲ್ಲ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ಇದರಲ್ಲಿ ಅನೇಕ ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕುಮಾರಸ್ವಾಮಿಯವರು, ಸೆಕ್ರೆಟರಿಗಳು, ನಾವೆಲ್ಲ ಸೇರ್ಕೊಂಡು ಸುಮಾರು ಒಂದು 15-20 ಜನ ಬೆಂಗಳೂರೆಲ್ಲ ಸೇರಿಕೊಂಡು ಕೊಟ್ಟು ಬಂದ್ವಿ. ಅನೇಕ ವಿಚಾರಗಳಿಗೆ ಮುಖ್ಯಮಂತ್ರಿ ಗಮನಕ್ಕೆ ಬಂದಾಗ ಎಲ್ಲವನ್ನು ಕೂಡ ಮಾಜಿ ಶಾಸಕರಿಗೆ ಯಾವ ರೀತಿ ಸವಲತ್ತು ಕೊಡಬೇಕು ಅನ್ನೋದನ್ನ ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ಸಹಾಯ ಮಾಡತಕ್ಕಂಥ ಮುಖ್ಯಮಂತ್ರಿಗಳಿಗೆ ನಾನು ಸ್ವಾಮಿ ಸಿದ್ದರಾಮಯ್ಯವರಿಗೆ ಹಾಗೂ ಲಾ ಮಿನಿಸ್ಟರ್ ಆಗ್ತಕ್ಕಂಥ ಎಚ್.ಕೆ. ಪಾಟೀಲ್ ಅವರಿಗೆ, ಇಬ್ಬರು ಸ್ಪೀಕರ್ ಅವರಿಗೆ, ಯು.ಟಿ. ಖಾದರ್ ಮತ್ತು ಬಸವರಾಜ ಹೊರಟ್ಟಿ ನಮಗೆ ಅನೇಕ ರೀತಿ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿ ಮಿತ್ರರು ಕೂಡ ವಿಧಾನಸಭೆಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಶಾಸಕರು ಕೂಡ ಇದಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ. ನಾವು ಇದನ್ನ ಯಾವ ಉದ್ದೇಶಕ್ಕೆ ನಾವು ಹೆಚ್ಚಿಗೆ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಒಂದ್ಸಲಿ ಒಬ್ಬ MLA ಆದ್ರೆ, MLA ಗೆದ್ದ ಮೇಲೆ ಅವನು ಜೀವನ ಪರ್ಯಂತ ಜನಗಳ ಜೊತೆಗೆ ಇರಲೇಬೇಕಾಗುತ್ತೆ. ಕಷ್ಟ ಸುಖ ನಾವು ನೋಡ್ಲೇಬೇಕಾಗುತ್ತೆ, ಇಲ್ಲ ಅನ್ನೋಕ್ಕಾಗೋದಿಲ್ಲ. ಅನೇಕ ಸಮಸ್ಯೆಗಳು ಬರ್ತವೆ. ಈಗ ಕುಮಾರಣ್ಣ ನೆನ್ನೆ ಮನೆಗೆ ಹೋಗಿದ್ವಿ, ಕೂತ್ಕೊಂಡ್ವಿ, ಅಲ್ಲೇ ನೂರಾರು ಜನ ಬಂದ್ರು, ಯಾವುದೋ ಹಬ್ಬ ಅದು ಇದು ಅಂತ ಅಂದ್ಬಿಟ್ರು. ನಾವು ಹೋದ್ವಿ ಬೆಂಗಳೂರಿನಲ್ಲಿ ಇದ್ದಾಗ ನಮ್ಮ ಆಫೀಸಿಗೆ ಬಂದಾಗ ಎಲ್ಲ ನಮ್ಮ ರಾಜ್ಯದ ಎಲ್ಲಾ ಕಡೆಯಿಂದ ಬರ್ತಾರೆ. ನಾವು ಯಾರಿಗೂ ಬೇಡ ಅನ್ನೋಕ್ಕಲ್ಲ. ಕಷ್ಟವೋ ಸುಖವೋ ಬರ್ತಾರೆ, ಒಂದಲ್ಲ ಒಂದು ರೀತಿ ನಮ್ಮಿಂದ ಸಹಾಯ ಪಡಲಿಕ್ಕೆ ಬರ್ತಾರೆ, ನಾವಿಲ್ಲ ಅನ್ನೋಕ್ಕಾಗಲ್ಲ.
ದುಡ್ಡೊಂದೇ ಅಂತಲ್ಲ, ಎಲ್ಲ ರೀತಿಯ ಕೂಡ ನೆರವನ್ನು ಕೇಳ್ತಾ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಮುಖ್ಯಮಂತ್ರಿ ಅದು ಗಮನದಲ್ಲಿ ಬಂದಿತ್ತು. ನಾವು ಅನೇಕ ಸಲ ಹೇಳಿದೆ, ಸರ್ ಹಿಂಗಿದೆ ಹಿಂಗೆ ಅಂತ ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ರು, ಖಂಡಿತ ಇದು ಮಾಡ್ತೀನಿ ಅಂತ ಹೇಳಿ ಅದೇ ರೀತಿ ಎಲ್ಲ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಕೂಡ ಮಾಜಿ ಶಾಸಕರು, ಹಾಲಿ ಶಾಸಕರು, ಮಂತ್ರಿಗಳು ಎಲ್ಲರಿಗೂ ಕೂಡ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾರೆ. ಇದು ಒಂದು ಒಳ್ಳೆಯ, ನಾವು ಒಂದು ತಿಳ್ಕೊಬೇಕು, ಒಂದೇ ಧರ್ಮದಿಂದ ನಾವು ರಾಜ್ಯ ಆಳ್ಲಿಕ್ಕೆ ಆಗಲ್ಲ. ಕೆಲವು ತಿಳ್ಕೊಂಡೇ ನಾ ಟಿಕೆಟ್ ತಗೊಂಡ ತಕ್ಷಣ ಗೆದ್ದೋಗ್ಬಿಟ್ಟೆ ಅಂತ. ಒಂದೇ ಧರ್ಮದಿಂದ ಯಾರೂ ಆಳಕ್ಕಾಗಲ್ಲ. ಇದು ಮನಸ್ಸಲ್ಲಿ ಇಟ್ಕೋಬೇಕು, ಬಹಳ ಮುಖ್ಯವಾದ ಅಂಶ ಇರ್ತಕ್ಕಂಥದ್ದು. ತಾವು ನೋಡಿದ್ರಿ, ನಾನು ನಗರಸಭಾ ಅಧ್ಯಕ್ಷ ಇದ್ದೆ. ನಾನು ಏಕೈಕ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಗೆದ್ದಿದ್ದು. 3 ವರ್ಷ ಅಧಿಕಾರವನ್ನ ಮಾಡ್ಕೊಂಡು ಬಂದ್ವಿ. ಯಾಕೆ ಹೇಳ್ತೀವಿ ಅಂದ್ರೆ, ನಾವು ಜನಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಪ್ರೀತಿ ಇದ್ರೆ ಮಾತ್ರ ನಾವು ದೇಶವನ್ನ ಸುಭಿಕ್ಷವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗತ್ತೆ. ಬಹಳ ಮುಖ್ಯವಾದ ಅಂಶ. ಈಗ MLAಗಳಾದವ್ರಿಗೆ ಅವ್ರದೇ ಸಮಸ್ಯೆ ಬಹಳ ಇರ್ತಾವೆ. ಸಮಸ್ಯೆಗಳ ಬಗ್ಗೆ ನಾವು ಚಿಂತೆ ಮಾಡಬೇಕು. ನೀರಿನ ಸಮಸ್ಯೆ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಹಾಸ್ಪಿಟಲ್ ಸಮಸ್ಯೆ ಇರ್ಬೋದು, ಅಥವಾ ಅನೇಕ ಪ್ರಾಜೆಕ್ಟ್ಗಳ ಬಗ್ಗೆ ಸಮಸ್ಯೆಗಳನ್ನ ನಾವು ನೋಡ್ಬೇಕು. ಏನಾಗಿದೆ ಅಂದ್ರೆ, ಅದನ್ನ ಬಿಟ್ಟು ಬೇರೆದಕ್ಕೆ ಹೋಗ್ಬಾರ್ದು. ಅದು ಬಿಟ್ಟು ನನ್ನ ಜನ ಓಟ್ ಕೊಟ್ಟಿರೋದು ನನ್ನ ಕೈಲ ಸೇವೆ ಮಾಡ್ಲಿಕ್ಕೋಸ್ಕರ, ಅದು ಬಹಳ ಮುಖ್ಯವಾದ ಅಂಶ ಅಂತ ನಮ್ಮ ಪತ್ರಕರ್ತರಿಗೆ ಬಹಳ ಮುಖ್ಯ. ಅದು MLAಗಳಿಗೆ, ಯಾವುದೇ ಪಕ್ಷದ MLA ಆಗಲಿ, ಅವ್ರಿಗೆ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದಾಗ ಹಗಲಿರುಳು ಶ್ರಮ ವಹಿಸಿ ಕೆಲಸ ಮಾಡಿ. ಒಂದ್ಸಲ MLA ಆದ್ಮೇಲೆ ಅಂತ ಇಟ್ಕೊಳ್ರಿ, ಅವ್ನು ಏನಾಗುತ್ತೆ ಅಂದ್ರೆ ಅವ್ನ ಮನೆ ಕಡೆ ನೋಡ್ಲಿಕ್ಕೆ ಆಗಲ್ಲ. ನನ್ನ ಮನೆ ಏನಾಗಿದೆ, ಏನಾಗಿದ್ದಾರೆ, ಮನೆ ಕಡೆ ಕುಟುಂಬ ಏನಾಗಿದೆ ನೋಡ್ಲಿಕ್ಕೆ ಆಗಲ್ಲ. ಜನಗಳ ಸಮಸ್ಯೆ ಒಳಗೆ ಇರ್ಬೇಕಾಗ್ತದೆ. ಅಂದ್ರೆ ಕೆಲಸ ಮಾಡಿದವ್ರಿಗೆ, ಮಾಡದೆ ಅಂತಲೇ ಬಿಡಿ ಏನಿಲ್ಲ, ಮಾಡೋರಿಗೆ ಸಮಸ್ಯೆ ಇದ್ದೇ ಇರುತ್ತೆ, ಕೆಲಸನ ಮಾಡ್ಕೊಡ್ಬೇಕಾಗತ್ತೆ. ಯಾರೇ ಪಕ್ಷ ಇದ್ರೂ ಕೂಡ ಅವ್ರ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅಂತ ನನ್ನ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಈ ಥರ ಅನೇಕ ವಿಚಾರಗಳನ್ನು ಕೂಡ ತಮ್ಮಲ್ಲಿ ತಿಳಿಸಿದ್ದೀನಿ. ತಮ್ಮ ಏನಾರು ಅನಿಸಿಕೆ ಇದ್ರೆ ಹೇಳಿ, ಅದೇ ಯಾವ್ದಾದ್ರು ಇದ್ರೆ ಹೇಳಿ. ನನ್ನ ಏನು ಮುಖ್ಯಮಂತ್ರಿ ನಿಮಗೆ ಭೇಟಿ ಕೊಟ್ಟಿದ್ದಾರೆ, ಅದನ್ನ ತಮ್ಮಲ್ಲಿ ಒಂದು ಸರ್ಕಾರಕ್ಕೆ ನಾನು ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ಸಿದ್ದರಾಮಯ್ಯನವರಿಗೆ, HK Patil ಅವರಿಗೆ, ಇಬ್ಬರು ಸ್ಪೀಕರ್ ಅವರಿಗೆ ಕೂಡ ನಾನು ಕೃತಜ್ಞತೆ ಸಲ್ಲಿಸಿ ತಮ್ಮ ಮುಂದೆ, ಆಮೇಲೆ ಫೈನಾನ್ಸ್ ಇಲಾಖೆಯವರು ಅವರು ಕೂಡ ಇದೆಲ್ಲ ನೋಡಿ 3 ವರ್ಷ ಸತತವಾಗಿ ಪ್ರಯತ್ನ ಮಾಡಿಕೊಟ್ರು. ಹಾಗೆ ನಿಮಗೂ ಕೂಡ ನಿಮ್ಮ ರಿಟೈರ್ಡ್ ತಕ್ಕಂತಾರೆ ನಾನು ಹೋದ ಸಾರಿ ಹೇಳಿದೆ, 12ರಿಂದ 15 ಸಾವಿರ ಮುಖ್ಯಮಂತ್ರಿಗಳು ಮಾಡಿಕೊಟ್ರು. ಯಾಕೆ ಅಂತಂದ್ರೆ ಅವ್ರ ಕಷ್ಟ ಇದೆ ಕಣಪ್ಪ, ನಾನು ಮಾಡ್ಕೊಡ್ತೀನಿ, ನೀವು ಒಳ್ಳೆ ಸಬ್ಜೆಕ್ಟ್ ತಂದಿದ್ಯಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಕ್ಕಳ ಆಹಾರ ಬಗ್ಗೆ ಹೇಳಿದ್ರು, ಖಂಡಿತ ಅದು ಮಾಡಿಕೊಟ್ರು. ಇದ್ರ ಅನೇಕ ಸಮಸ್ಯೆಗಳಿದ್ದಾಗ ಅವ್ರು ಯಾವ್ದು ಇಲ್ಲ ಅಂತ ಹೇಳಲ್ಲ, ನಾವು ಹೋಗಿ ಸ್ಪಂದಿಸ್ಬೇಕು. ಅದರಲ್ಲಿ ಯಾವ ಜಾತಿ ಯಾವ ಧರ್ಮ ಅಂತಲ್ಲ, ಎಲ್ಲ ಧರ್ಮನೂ ಒಂದೇ. ಚುನಾವಣೆ ನಿಂತಾಗ ಎಲ್ಲ ಧರ್ಮ ಬರಬೇಕು, ಎಲ್ಲನೂ ಪ್ರೀತಿಯಿಂದ ಮಾಡಬೇಕು. ಏನಾಗಿದೆ ಅಂದ್ರೆ ಬಹಳ ಜನ ಏನು MLA ಆದ್ರೆ ಏನೋ ಸಿಕ್ಕಿದೆ ಅಂತ, ಏನು ಸಿಕ್ಕಿದೆ? ಇದು ಯಾವ ಮೂಲೆಗೂ ಅಲ್ಲಿ ಲೆಕ್ಕ ಹಾಕಿದ್ರೆ ಕೆಲಸ ಮಾಡ್ದವ್ರಿಗೆ ಇದು ಎತ್ತಲವೂ ಅಲ್ಲ. ಕೆಲಸ ಮಾಡ್ತಾ ಇರ್ತಾನೆ, ಅವನ ಕೆಲಸ ಕೈಯಲ್ಲಿ ಸೇವೆ ಮಾಡ್ತಾ ಇರ್ತಾನೆ. ಅನೇಕ ಅಭಿವೃದ್ಧಿ ಬಗ್ಗೆ ನೀವು ಸಲಹೆ ಕೊಡಿ, ಅದನ್ನು ಕೂಡ ನಾನು ತೆಗೆದುಕೊಂಡು ಹೋಗ್ತೀನಿ. ನೀವು ಏನೇ ಸಮಸ್ಯೆ ಇದ್ರೂ ವಿಧಾನಸೌಧದಲ್ಲಿ ನನ್ನ ಕಚೇರಿ ಇದೆ, ತಾವು ಬರಬೇಕು. ವಾರಕ್ಕೆ ಹೆಚ್ಚು 3ರಿಂದ 4 ದಿವಸ ಇರ್ತೀನಿ, ಆಮೇಲೆ ಶಿವಮೊಗ್ಗದಲ್ಲಿ ಇರ್ತೀನಿ, ಮತ್ತೆ ಪುನಃ ಹೋಗ್ತೀನಿ. ತಾವೇನಾದ್ರೂ ಸಮಸ್ಯೆ ಇದ್ರೆ ಅಲ್ಲಿ ಬಂದು ಕೂತ್ಕೊಳ್ಳಿ, ಬಗೆಹರಿಸೋಣ. ಎಲ್ಲ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ಕೂತ್ಕೊಂಡು ಕೂಲಂಕುಷ ಚರ್ಚೆ ಮಾಡಿದ್ರೆ ನಿಮ್ಮ ಸಮಸ್ಯೆ ಬಗೆಹರ್ತದೆ. ಈಗ ಮೊನ್ನೆ ಕೂಡ ಅನೇಕ ಜನ ಯಾವ್ಯಾವುದೋ ವಿಚಾರಕ್ಕೆ ಬಂದು ತಾಲೂಕು ಆಫೀಸ್ದು ಏನೇನೋ ಸಮಸ್ಯೆ ಇತ್ತು ಅವ್ರ ರೇಷನ್ ಕಾರ್ಡ್ ಬಗ್ಗೆ, ಅಲ್ಲೇ ಬಗೆಹರಿಸ್ಕೊಟ್ವಿ. ಅವಾಗ ನಿಜವಾಗ್ಲೂ ನನಗೊಂಥರ ಸಮಾಧಾನ ಆಯ್ತು, ಸರ್ ನಿಮ್ಮಿಂದ ಆಯ್ತು ಅಂತಂದ್ರು. ಅದು ನನ್ನಿಂದಲ್ಲಮ್ಮ, ನೀವೆಲ್ಲ ಸೇರಿ ನಮಗೆ ಸಹಾಯ ಮಾಡೋದಕ್ಕೆ ನಾನು ಈ ಚೇರ್ನಲ್ಲಿ ಕೂತಿದ್ದಕ್ಕೋಸ್ಕರ ಆಯ್ತು ಅಂತಾನೆ ಹೇಳಿದೆ. ಈ ಥರ ಅನೇಕ ಸಮಸ್ಯೆಗಳು ನನಗೆ ಬರ್ತವೆ, ಇಲ್ಲ ಅಂತೆಲ್ಲ. ಅದನ್ನೆಲ್ಲ ನಾವು ಸ್ಪಂದಿಸ್ತಕ್ಕಂಥ ನಮ್ಮ ಕರ್ತವ್ಯ. ಇದರಲ್ಲಿ ಪಕ್ಷಾತೀತವಾಗಿ, ನಾನು ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ಈ ಸಂಸ್ಥೆ ಬಹಳ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ನೀವೆಲ್ಲ ಸಹಕಾರ ಕೊಟ್ಟರೆ, ಪತ್ರಕರ್ತರ ಸಹಕಾರ ಬಹಳ ಮುಖ್ಯ ಅಂತ ತಮ್ಮಲ್ಲಿ ವಿನಪೂರ್ವಕ ಅನ್ನಿಸ್ತೇನೆ.
ಏನ್ ಮಾಡಿದಾರೆ ಸರ್ ಮುಖ್ಯಮಂತ್ರಿ?
ಆ?
ಏನ್ ಮಾಡಿದಾರೆ ಮುಖ್ಯಮಂತ್ರಿ? ಏನಕ್ಕೆ?
ಪೆನ್ಷನ್ ಎಲ್ಲ ಜಾಸ್ತಿ ಮಾಡ್ಕೊಟ್ರಲ್ಲಪ್ಪ.
ಅದೇ ಹೇಳಿ.
ಇದರಲ್ಲಿ ಇದೆಲ್ಲ ಕೊಟ್ಟಿದ್ದೀರ ಕೂಡ.
ಅಲ್ಲ, ಕ್ಯಾಮ್ರಾದಲ್ಲಿ
ರೆಕಾರ್ಡ್ ಆಗುತ್ತಲ್ಲ.
ಒಟ್ಟು ಎಷ್ಟು ಜಾಸ್ತಿ ಮಾಡಿದ್ದಾರೆ ಅಂತ?
ಮುಂಚೆ ಎಷ್ಟಿತ್ತು, ಈಗ ಎಷ್ಟಾಯ್ತು?
ನಾನು ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದೀನಿ ಅದರಲ್ಲಿ.
ಅಲ್ಲ, ಹೇಳ್ರಿ.
45ರಿಂದ 95,000 ಆಗಿದೆ. ಮೆಡಿಕಲ್ಗೆ 5,000 ಇದ್ದದನ್ನ 20,000 ಮಾಡಿಕೊಟ್ಟಾರೆ. ರೈಲ್ವೆ 1 ಲಕ್ಷ ಇದ್ದದನ್ನ 2 ಲಕ್ಷ ಮಾಡಿಕೊಟ್ಟಾರೆ.
ಅಷ್ಟೇ, ಮೂರೇ ಬೆನಿಫಿಟ್ಸ್, ಏನಿಲ್ಲ.
ಬೆನಿಫಿಟ್ ಆಯ್ತು.
ರೈಲ್ವೆ ಏನ್ ಸರ್ ಅದು?
ರೈಲಲ್ಲಿ ಏನಾಗಿದೆ ಅಂತಂದ್ರೆ, ರೈಲಲ್ಲಿ ಹೋಗಿ ಈಗ ನೀವು ಕಾರ್ಲೇ ಹೋಗ್ತೀರಿ, ರೈಲಾಗಾರ ಹೋಗ್ತೀರಿ, ಯಾವ್ದಲ್ಲಾರು ಹೋದಾಗ ಅದಕ್ಕೆ ನಿಮಗೆ ಪೆಟ್ರೋಲ್ ಹಾಕ್ಬೇಕಾಗ್ತದೆ, ಅದು ಖರ್ಚು ಬಂದೇ ಬರುತ್ತೆ. ರೈಲಲ್ಲಿ ಹೋದಾಗ ಕೂಡ ನೀವು ಒಬ್ಬರೇ ಹೋಗಲ್ಲ, ನಿಮ್ಮ ಜೊತೆ 4 ಜನ ಇರ್ತಾರೆ, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾಗ್ತದೆ, ಬಾರಪ್ಪ ಅಂತ ಕರಿಬೇಕಾಗ್ತದೆ, ಫ್ಯಾಮಿಲಿ ಸಮೇತ ಹೋಗ್ಬೇಕಾಗ್ತದೆ, ಅವು ಕೂಡ ಖರ್ಚು ಬರ್ತದೆ. ಇವತ್ತಿನ ಕಾಲಕ್ಕೆ ಆ ದುಡ್ಡಿಗೆ ಬೆಲೆ ಇಲ್ದಂಗೆ ಆಗಿದೆ. ಇವತ್ತು ನೋಡ್ತಾ ಇದ್ದೀನಿ ನೀವು ಅಲ್ಲಿ ಲಕ್ಷಕ್ಕಂದ್ರೆ ಏನಂತಂದ್ರೆ ಅದಕ್ಕೆ ಅಷ್ಟು ಇದಿಲ್ಲ ಈಗ. ಅಂದ್ರೆ ಟಿಕೆಟ್ ಅಲ್ಲ, ಕ್ಯಾಶ್ ಕೊಡ್ತೀವಿ, ಕ್ಯಾಶ್ ಕೊಡ್ತಾರೆ.
ಟಿಕೆಟ್ ಕೊಡ್ತಾರೋ?
6 ತಿಂಗಳು ಒಂದ್ಸಲ ನಿಮ್ಮ ಅಕೌಂಟಿಗೆ ಹೋಗುತ್ತೆ.
ಯಾವ್ದ್ರಾಗಾರ ಓಡಾಡಿದ್ರು 1 ಲಕ್ಷ ರೂಪಾಯಿ.
1 ಲಕ್ಷ ರೂಪಾಯಿ ಸಿಗುತ್ತೆ ಅಷ್ಟೇ. MLAಗಳಿಗೂ ಅವ್ರಿಗೂ ಜಾಸ್ತಿ ಮಾಡಿಕೊಟ್ಟಿದ್ದಾರೆ. ಅವರು 2.5 ಇತ್ತು, 3.5 ಮಾಡಿದ್ದಾರೆ. ಅವ್ರಿಗೂ ಪೆನ್ಷನ್ ಕೂಡ ಜಾಸ್ತಿ ಆಗಿದೆ. ಈ ಥರ ಮಂತ್ರಿಗಳಿಗೂ ಕೂಡ ಎಲ್ಲರಿಗೂ ಕೂಡ ಜಾಸ್ತಿ ಮಾಡಿಕೊಟ್ಟಾರೆ. ಈ ಥರ ಅನೇಕ ಸಮಸ್ಯೆಗಳಿದ್ದಾಗ ನಾವು ಸ್ಪಂದಿಸ್ಬೇಕು. ಸ್ಪಂದಿಸಿದಾಗ ನಿಮಗೆ ಕೂಡ ಮೊನ್ನೆ ಕೂಡ ಹೇಳಿದ್ರಿ, 12ರಿಂದ 15 ಸಾವಿರ ಮಾಡಿಕೊಟ್ರು. ನಾನೇ ಲೆಟ್ರ್ ಕೊಟ್ಟಿದ್ದೆ, ಖಂಡಿತ ಮಾಡಿಕೊಡ್ತೀನಿ, ಮಾಡಿಕೊಟ್ಟಾರೆ. ಈ ಥರ ಅನೇಕ ವಿಚಾರಗಳನ್ನು ನಾನು ಈಗಾಗಲೇ ತಮಗೆ ಕೂಲಂಕುಷವಾಗಿ ಕೊಟ್ಟಿದ್ದೀನಿ.
ಇದು ಯಾಕೆ ಅಂದರೆ ಮುಖ್ಯಮಂತ್ರಿ ಯಾರೇ ಆದರೂ ಕೂಡ ನಾವು ಸ್ಪಂದಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವಾಗಲಿ ನಮಗೆ ಪಕ್ಷ ಅಲ್ಲ, ಎಲ್ಲರೂ ಸೇರ್ಕೊತೀವಿ, ಹೋಗಿ ಕಷ್ಟ ಸುಖ ಕೇಳ್ಕೊಂಡಾಗ ಅವ್ರು ಸ್ಪಂದಿಸ್ತಾರೆ, ಕೇಳೋದು ನಮ್ಮ ಕರ್ತವ್ಯ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾಯಿದ್ವಿ. ಮಾನ್ಯ ಪತ್ರಕರ್ತ ಇದಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಮುಂದಿನ ದಿನಗಳಲ್ಲಿ ಮತ್ತೆ ತಮ್ಗೆ ಏನಾದ್ರು ಬೇಕಾಯ್ತು ಅಂತ ಹೇಳಿದ್ರೆ ತಾವು ಅದಕ್ಕೆ ಬಂದರೆ ಖಂಡಿತ ಸ್ಪಂದಿಸ್ತೇನೆ ಅಂತ ತಮ್ಮಲ್ಲಿ.
ಸಾರ್ವಜನಿಕರ ಅಭಿಪ್ರಾಯ ಬೇರೆ ಇದೆ.
ಸಾರ್ವಜನಿಕ ಇದ್ದದ್ದೇ.
ಅವ್ರು ಜಾಸ್ತಿ ತಗಂತಾರೆ, ಅವರೇ ಚೆನ್ನಾಗಿರ್ತಾರೆ, ಅವ್ರನ್ನ ಬೇಗ ಯಾರಿಗೂ ಬೇರೆ ಒಂದು ಆಶಾ ಕಾರ್ಯಕರ್ತರಿಗೆ 100 ರೂಪಾಯಿ ಮಾಡಕ್ ಹಿಂದೆ ಮುಂದೆ ನೋಡ್ತಾರೆ, ಇವರಿಗೆಲ್ಲ ಜಾಸ್ತಿ ಮಾಡ್ತಾರೆ ಅನ್ನೋದೊಂದು.
ಅದು ಸಹಜ, ಬಂದೇ ಬರುತ್ತಿಲ್ಲ, ಸಹಜ ಅದು.
ಸಹಜ ಇರ್ತದೆ, ಏನ್ ಮಾಡಕ್ಕಾಗಲ್ಲ.
ಒಂದ್ಸಲ MLA ಆಗಿ ಬಂದರೆ ಅದ್ರ ಕಷ್ಟ ಗೊತ್ತಾಗ್ತದೆ. ಒಂದ್ಸಲ MLA ಆಗಿ ಬಂದನಿಗೆ ಗೊತ್ತು ಕಷ್ಟ ಏನು.
ಈಗ ನಾವೆಲ್ಲ ಮಾಜಿ ಆದ್ರೂ ಸಹ ಎಲ್ಲ ಸಭೆ ಸಮಾರಂಭಕ್ಕೆ ಕರೆದೇ ಕರೀತಾರೆ, ಜಾತ್ರೆಗಳು ಬರ್ತದೆ, ಎಲ್ಲದಕ್ಕೂ ಕೂಡ ನಾವು ಡೊನೇಷನ್ ಕೊಡ್ಲೇಬೇಕು. ಗಣಪತಿ ಹಬ್ಬ ಬಂದಂತೂ ಜಾತ್ರೆ, ನಮ್ಮ ಕೊಡೋದು ಯಾವ್ದಕ್ಕೂ ಸಾಕಾಗೋದಿಲ್ಲ, ಪ್ರತಿಯೊಂದಕ್ಕೂ.
ಈ ನಾಳೆ ಹಬ್ಬ ಇದೆ, ನಾಳೆ ಹಬ್ಬ ಎರಡು ಇದೆ, ರಂಜಾನ್, ರಂಜಾನ್
ನಾಳೆ ಯುಗಾದಿ ಹಬ್ಬ ಇದೆ, ಬಹಳ ಜನ ಪಟಾಕಿ ಹೊಡಿಯಕ್ಕೆ ಬಡಿತೀವಿ ನಾವು, ಅದು ಹೊಡಿತೀವಿ ಹೊಡಿತೀವಿ, ಹೊಸ ಹೊಸ ಹೊಡೆದು ಬರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲ ಅಂತೇಳಿ ಮುಖದ ಮೇಲೆ ಹೊಡೆದು ಹೇಳಕ್ಕೆ ಬರೋದಿಲ್ಲ. ಹಂಗಾಗಿ ಅನಿವಾರ್ಯ ಕೊಡ್ಲೇಬೇಕಾಗತ್ತೆ. ಮತ್ತೆ ಇನ್ನೊಂದ್ಸರಿ ನಾವು ಹಳ್ಳಿಗೆ ಹೋಗ್ಬೇಕಲ್ಲ, ಹಳ್ಳಿಗೆ ಹೋದಾಗ.
ಹಾಸ್ಪಿಟ್ಲ್.